ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ vismaya ಚಾನೆಲ್ನ ನೋಡ್ತಾ ಇದ್ದರೆ subscribe ಮಾಡಿ. ನಾವಿವತ್ತು ನೋಡಿ ಇಲ್ಲಿ ಮಾವಿನಕಾಯ್ದು ಮಾಂಬಳ ಮಾಡ್ತಾಯಿದ್ದೀವಿ. ನೋಡಿ, ಇದರ ರಸ ತೆಗೆದು ಅದನ್ನು ಒಣಗಿಸ್ಬೇಕು. ಒಣಗಿಸಿ ಮಾಂಬಳವನ್ನು ಮಾಡ್ತಾರೆ. ಕೊಂಕಣಿಯಲ್ಲಿ ನಾವು ಸಾಟು ಅಂತ ಹೇಳ್ತೀವಿ, ಸಾಟ್ ಮಾಡಿ ಇಡೋದು ಅಂತ. ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಎಲ್ಲ ಮಾವಿನಕಾಯಲ್ಲೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ದೊಡ್ಡ ದೊಡ್ಡದಾಗಿ ಅಕ್ಕ ಕಟ್ ಮಾಡ್ತಾ ಇದ್ದಾಳೆ. ಒಂದಕ್ಕ ಕ್ಲೀನ್ ಮಾಡಿ ಕೊಡ್ತಾ ಇದ್ದಾಳೆ, ಇನ್ನೊಂದಕ್ಕ ಕಟ್ ಮಾಡಿ ಹಾಕ್ತಾ ಇದ್ದಾಳೆ. ಮೊನ್ನೆ ಅವರು ಹಾಗೆ ಸಂಡೇ ಬಂದಿದ್ದರು. ಫಸ್ಟ್ ಟೈಮ್ ಹಾಕುವಾಗ ನಾವೀಗ ಕಟ್ ಮಾಡಿದ್ವಲ್ಲ, ಅದನ್ನು ಹಾಗೆ ಒಣಗಿಸಿದ್ದು, ನಾವು ಮಿಕ್ಸಿ ಏನು ಮಾಡಲಿಲ್ಲ. ಈಗ ನಾನು ಅದು ಸ್ವಲ್ಪ ಫಸ್ಟ್ ಟೈಮ್ ಹಾಕಿದ್ದು ಒಣಗಿದೆ. ಈಗ ನಾನು ಸೆಕೆಂಡ್ ಟೈಮ್ ಹಾಕ್ತಾಯಿದ್ದೀನಿ. ಅದರ ಮೇಲೇ ಇನ್ನೊಂದು ಕೋಟ್ ಹಾಕ್ತಾಯಿದ್ದೀನಿ. ಅದನ್ನು ನಾನೀಗ ಮಿಕ್ಸಿ ಮಾಡಿ ಹಾಕುವ ಅಂತ ಹೇಳಿ ಮಿಕ್ಸಿ ಮಾಡ್ತಾಯಿದ್ದೀನಿ. ನೋಡಿ, ಮಿಕ್ಸಿಗೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರೆ ಸಾಕು, ಒಂದೆರಡು ಸಲ ತಿರುಗಿಸಿದ್ರೆ ಸಾಕು, ಚೆನ್ನಾಗಿ ಮಿಕ್ಸ್ ಆಗುತ್ತೆ ನೋಡಿ. ಇದು ನೋಡಿ, ಇದನ್ನು ಮೊನ್ನೆ ಮಿಕ್ಸಿ ಮಾಡಿರಲಿಲ್ಲ, ಹಾಗೆ ಕಟ್ ಮಾಡಿದ್ದನ್ನು ಹಾಗೆ ಹಾಕಿ ಒಣಗಿಸಿದ್ರು. ಒಂದು ತಟ್ಟೆಗೆ ಒಂದು ಪ್ಲಾಸ್ಟಿಕ್ನ ಹಾಕಿ ಮತ್ತು ಅದರಲ್ಲೇ ಹಾಕಿ ನಾವು ಒಲೆ ಹತ್ರ ಕೆಳಗಿಟ್ಟರೆ ಅದು ಚೆನ್ನಾಗಿ ಬೆಂಕಿಯಲ್ಲಿ, ಅದು ಬೆಂಕಿ ತುಂಬ ಬಿಸಿ ತಟ್ಟುತ್ತಾ ಇರ್ತದಲ್ಲ, ಹಾಗೆ ಅದು ಒಣಗಿದದು. ಈಗ ನಾನು ಮಿಕ್ಸಿ ಮಾಡಿ ಹಾಕಿದ್ದೇನೆ ಅದರಲ್ಲಿ. ನೋಡಿ, ಮಿಕ್ಸಿ ಮಾಡಿ ಹಾಕಿ ಅದನ್ನು ರೌಂಡಾಗಿ ಈಗ ಬ್ಲ್ಯಾಕ್ ಆಗಿದೆ ಅಲ್ವಾ, ಒಣಗಿದೆ ಅಲ್ವಾ, ಅದರ ಮೇಲೆ ಎಲ್ಲ ಚೆನ್ನಾಗಿ ಹರಡಿ ವಾಪಸ್ ಅದನ್ನು ನಾವು ಒಣಗಿಸ್ಬೇಕು. ಬಿಸಿಲಲ್ಲಿ ಇಟ್ಟರೂ ಒಣಗುತ್ತೆ, ಆದರೆ ತುಂಬ ಲೇಟ್ ಆಗುತ್ತೆ, ಒಂದು 15 ದಿವಸ ಎಲ್ಲ ಬೇಕಾಗ್ತದೆ. ನಾವಿಲ್ಲಿ ನೋಡಿ, ಇದು ನೋಡಿ, ಅದನ್ನು ಹಾಗೆ ಹಾಕಿದ್ದು ಗೊತ್ತಾಗ್ತಾ ಇದೆ ನೋಡಿ, ಕಟ್ ಮಾಡಿದ್ದನ್ನು ಹಾಗೆ ಹಾಕಿದ್ದು. ಈಗ ಇದಕ್ಕೂ ನಾನು ಮಿಕ್ಸಿ ಮಾಡಿದ್ದನ್ನು ಹಾಕಿ ಚೆನ್ನಾಗಿ ಹರಡ್ತಾ ಇದ್ದೀನಿ. ನಮಗಿಲ್ಲಿ ಒಲೆ ಹತ್ರ ನಾವು ಕೆಳಗಿಡ್ತೀವಿ, ಅದು ಬಿಸಿಯಲ್ಲೇ ಅಂದರೆ ಜಾಸ್ತಿ ಅಂದರೆ ಒಂದು 4 ದಿವಸ, ಜಾಸ್ತಿ ಅಂದರೆ ಒಂದು 4 ಕೋಟ್ ಹಾಕ್ಲಿಕ್ಕೆ 4 ದಿವಸ ಸಾಕದು. ನೋಡಿ, ಚೆನ್ನಾಗಿ ಒಣಗುತ್ತೆ ಅದಲ್ಲಿ ನಮ್ಮ ಒಲೆ ಹತ್ರ. ನೋಡಿ, ಚೆನ್ನಾಗಿ ಸೈಡ್ ತನಕ ಮೊದಲು ಫಸ್ಟ್ ಹಾಕಿದ್ದಲ್ಲ ಅದೆಷ್ಟಿದೆ ಅದರ ಮೇಲೇ ಹಾಕ್ತಾಯಿದ್ದೀನಿ. ನಾವು ಬೇಕಾದರೆ ತುಂಬ ದಪ್ಪ ಹಾಕ್ಬೋದು, ಒಂದು 6-7 ಸಲ ಬೇಕಾದರೂ ಹೀಗೆ ಮಿಕ್ಸಿ ಮಾಡಿ ಹಾಕಿ ಅದನ್ನು ತುಂಬ ದಪ್ಪ ಮಾಡ್ಬೋದು. ನಾನು ತುಂಬ ದಪ್ಪ ಬೇಡ ಅಂತ ಹೇಳಿ ಈಗ ಇದನ್ನು ಟೋಟಲ್ 3 ಸಲ ಹಾಕಿದ್ದೇನೆ ಅಷ್ಟೇ.
ಈಗ ನಾನು ಒಲೆ ಹತ್ರ ಕೆಳಗಿಡ್ತಾ ಇದ್ದೀನಿ ನೋಡಿ. ನಾವು ಜಾಸ್ತಿ ಬೆಂಕಿ ಹಾಕಿದರೆ ಅದನ್ನು ಆಗಾಗ ತಿರುಗಿಸ್ಬೇಕು, ಇಲ್ಲಾಂದರೆ ಒಂದೇ ಸೈಡ್ ತುಂಬ ಕಪ್ಪಾಗಿ ಹೋಗುತ್ತೆ. ನೋಡಿ, ಇದು ರೆಡಿಯಾಗಿದೆ. ಈಗ ಇದಕ್ಕೂ ನಾನು ನೆಕ್ಸ್ಟ್ ಡೇ ಅದನ್ನು ಮಿಕ್ಸಿ ಮಾಡಿ ಹಾಕಿದ್ದನ್ನು ಇದನ್ನು ತೋರಿಸ್ತೇನೆ ನೋಡಿ. ಚೆನ್ನಾಗಿ ಒಣಗಿದೆ ಇದು. ನಾನು ಸೆಕೆಂಡ್ ಟೈಮ್ ಹಾಕಿದ್ದು ಚೆನ್ನಾಗಿ ಒಣಗಿದೆ. ಈಗ ಥರ್ಡ್ ಟೈಮ್ ಹಾಕ್ತಾಯಿದ್ದೀನಿ ನೋಡಿ. ಈಗ ಮಿಕ್ಸಿ ಎಲ್ಲ ಆಯಿತು, ಅದ್ರ ಮೇಲೇ ಇನ್ನೊಂದು ಕೋಟ ಹಾಕ್ತಾಯಿದ್ದೇನೆ. ಇದೀಗ ಮಾಡಿ ಒಂದು 4 ದಿವಸ ಆಗಿದೆ ನೋಡಿ. ಇದು ಚೆನ್ನಾಗಿ ಒಣಗಿದೆ ಈಗ ಇವತ್ತು. ಈಗ ಅದನ್ನು ಪ್ಲಾಸ್ಟಿಕ್ಕಿಂದ ಬಿಡಿಸ್ಕೊಳ್ಬೇಕು ನೋಡಿ. ಫುಲ್ ರೌಂಡ್ ಮೊದಲು ಬಿಡಿಸ್ಕೊಂಡ್ರೆ ಬೇಗ ಕಟ್ಟಾಗಲ್ಲ ಅದು. ನೋಡಿ, ಚೆನ್ನಾಗಿ ಬಿಡಿಸಿ ಮತ್ತು ಕಟ್ ಮಾಡಿ ಅದನ್ನು ಸ್ವಲ್ಪ ಉಪ್ಪು ಹಾಕಿ ಮಡಚಿ ಇಟ್ಟರೆ ಆಯಿತು. ಮತ್ತು ನಮಗೆ ಯಾವಾಗ ಬೇಕು ಅದನ್ನು ಸಾಂಬಾರು ಆ ಥರ ನಾವೊಂದು ಚಟ್ನಿ ಮಾಡ್ತೀವಿ, ಹಾಗೆ ಯೂಸ್ ಮಾಡಲಿಕ್ಕೆ ಆಗ್ತದೆ ಇದನ್ನು. ನೋಡಿ, ತುಂಬ ದಪ್ಪ ಹಾಕಲಿಲ್ಲ ನಾನು, ಸ್ವಲ್ಪ ತೆಳ್ಳಗೇನೆ ಇದೆ ನೋಡಿ. ಇದೀಗ ನೋಡಿ, ನಾವು ಅದನ್ನು ಸಾಟ್ ರೆಡಿಯಾಗಿದೆ. ಈಗ ಅದನ್ನು ತೆಗ್ದಿಡಲಿಕ್ಕೆ ಈಗ ಅದನ್ನು ಉದ್ದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀವಿ. ಎರಡು ತಟ್ಟೆಯಲ್ಲಿ ಮಾಡ್ಕೊಂಡಿದ್ದನ್ನು ಸಹ ನಾವೀಗ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಕಟ್ ಮಾಡಿದ ಪೀಸಿಗೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಸುತ್ತಿ ಇಡೋದು ನೋಡಿ. ಈಗ ನಾನು ಇದರಲ್ಲಿ ಉಪ್ಪು ಹಾಕಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಕಲ್ಲುಪ್ಪೇ ಹಾಕ್ತಾಯಿದ್ದೀನಿ.
ಉಪ್ಪು ಹಾಕಿ ಚೆನ್ನಾಗಿ ಹೀಗೆ ನೋಡಿ ರೌಂಡ್ ಶೇಪಲ್ಲಿ ಅದನ್ನು ಸುರುಳಿ ಸುತ್ತಿ ಹಾಗೆ ಕವರಲ್ಲಿ ಇಡ್ಬೋದು. ನೀವು ಬೇಕಾದರೆ ಎಲ್ಲ ಒಂದೇ ಕವರಲ್ಲಿ ಇಡ್ಬೋದು, ಆದರೆ ನೀವು ಅದನ್ನು ಸಾಂಬಾರು ಚಟ್ನಿ ಮಾಡಲಿಕ್ಕೆ ತೆಗೆಯುವಾಗ ಅದು ಒಂದಕ್ಕೊಂದು ಅಂಟುತ್ತೆ ಅಂತ. ಇಲ್ಲಾಂದರೆ ನೀವು ಬೇರೆ ಬೇರೆ ಕವರಲ್ಲಿ ಅದನ್ನು ಕಟ್ಟಿ ಇಡ್ಬೋದು. ನೋಡಿ, ಹಾಗೆ ನಾನು ಎಲ್ಲವನ್ನು ಹಾಗೆ ಉಪ್ಪು ಹಾಕಿ ಕೊಡ್ತಾ ಇದ್ದೀನಿ. ತಂದೆ ಅದನ್ನು ಕಟ್ ಮಾಡಿ ಇಡ್ತಾ ಇದ್ದಾರೆ.
Under the boughs where the shadows play, the wind hums songs at the break of day. Whispering pines, secrets untold, carrying tales only the forest.
ಹೀಗೆ ನೀವು ಕಟ್ಟಿಟ್ಟರೆ ಇದನ್ನು 2-3 ವರ್ಷ ತನಕನೂ ಯೂಸ್ ಮಾಡ್ಬೋದು. ಉಪ್ಪು ಹಾಕಿರ್ತೀವಲ್ಲ, ಹಾಗೆ ಹುಳ ಎಲ್ಲ ಜಾಸ್ತಿ ಆಗಲ್ಲ. ಚೆನ್ನಾಗಿ ಕಟ್ಟಿ ತೆಗೆದಿಟ್ಟರೆ ಆಯಿತು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಾಟ್ ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತೀನಿ. ಸಾಟ್ ಅಂದರೆ ಒಂದು ಚಟ್ನಿ ಮಾಡ್ತೀವಿ, ಅದನ್ನು ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತೀನಿ. ವಿಡಿಯೋ.